ಅಪ್ಪಯ್ಯ ಅಪ್ಪಯ್ಯ ಬಾ ವರಕ್ಕ, ಊರ್ ಮಂದಿ ಎಲ್ಲ ಆಡ್ಕೊಂಡು ನಗಿಯಕತ್ತಾರ, ನಿಮ್ಮ ಅಪ್ಪಂಗೆ ಇವಾಗ ಮಗು ಬೇಕೇ ಅಂತೇಳಿ. ಹಾ ಬಾರಪ್ಪಯ್ಯ ವರಕ್ಕ. ಏನಲ್ಲೇ ಬೊಡ್ಡಿ ಮಗನ ಅಟ್ಟಿ ಒಳಗೆ ಇಟ್ಕೊಂಡ್ರದ ಹೆಚ್ಚೈತಿ ನೀನ. ಹಾ ನೀನ್ ಮಾಡ್ಕೊಂಡ್ ಬಂದಿರ ಅಲ್ಕಟ್ ಕೆಲ್ಸಕ್ಕ. ಹಾ ಹೋಗಿ ಹೋಗಿ ಅವ ಅಯ್ಯಮ್ಮನ ಮಗಳನ್ನ ಕರ್ಕೊಂಬಂದಿ ಬಿಡುವ ಹೆಣ್ಮಗ ಒಳ್ಳೇದು ಅಂದ್ಬಿಟ್ಟು ನಾನು ಅಟ್ಟಿಯಾಗ ಸೇರ್ಸ್ಕೊಂಡಿನಿ. ನೀನೇನಲ್ಲೇ ಬೊಡ್ಡಿ ಮಗನ ಮಾತಾಡೋದು? ಹಾ ನಾನು ಉಡ್ಸಕಾರ ಉಡ್ಸ್ತೀನಿ, ಹಂಗಾನಾರು ಬಿಡ್ಕೊಂತೀನಿ, ನಿನ್ಗೆ ಯಾಕಲೇ ಬೇಕು? ಓಯ್ ರೋಡಕ್ಕೆ ಬಾಗ್ಲಕ್ ನಿಂತ್ಕೊಂಡೆ ಜಗಳ ಮಾಡಕತ್ತಿರೋದು. ಬುಟ್ಟಿನಿ ಅಂದ್ರೆ ನೋಡು ಕಪ್ಪಲ್ ಕಿತ್ತ ಬರ್ಬೇಕು ಮಗನ ನಿನ್ಗ. ಹ್ಞೂ ನಾನು ಇಟ್ಕೋಬೇಡ ಅಂತೇಳನೆ ಇಟ್ಕ. ಹಾ ಇವಾಗ ಮಗು ಬೇಕಿತ್ತೇನ ಅವಳಿಗೆ? ನಾಚ್ಕಿಲ್ದವಳು ಕರಿ ಅವಳನ್ನ. ಹಾ ಬೆಂಕಿಲತ್ತವ ಚಿಕ್ಕವ ಬಾ, ಅವ್ವ ಅನ್ನಕ್ಕ ನಾಚಿಕೆ ಆಗುತ್ತೆ, ಚಿಕ್ಕವ ಬಾ ವಾರಕ್ಕ. ಹಾ ನಿನ್ಗೀಗ ಒಟ್ಟ ಬೇಕಿತ್ತೇನ? ನಮ್ಮನ್ನೇ ಮಕ್ಳಂತ ಸಾಕೊಂಡಿದ್ರೆ ಆಯ್ತಿದ್ದಿಲ್ಲೇನ?
ಏನಲ್ಲ ಯಾಕಲ್ಲ ಕಿಸ್ಬೈದಸ ನಂಗೆ ಕಿಸ್ತಾಡ್ತಿದಿ? ಏನಾಗೈತೆ ನಿನ್ಗೆ? ಒಟ್ಟಿಗೆ ಹುಚ್ಚಿಗೆ ಹುಚ್ಕಿ ಚಿಡ್ದೈತಾ ಹೆಂಗ ನಿನ್ಗ? ಬಡ್ಡಿ ಮಗನ ಎದಕ್ಕೆ ಹಂಗಾಡ್ತಿ? ಓ ನಾನು ನೋಡಕತ್ತಾನೆ. ಏ ಬೆಂಕಿಲತ ಬಾ ಬರಕ ಚಿಕ್ಕವ ಚಿಕ್ಕವ ಅಂತಿ ಈಡ್ತಿನ ಅವ್ವ ಅಂತಿದ್ದಾನೇನು ತಿಕ್ಕ ಅಟ್ಟಕೊಯ್ತೇನಾ?
ಹ್ಞೂ ನನಗೆಲ್ಲ ಹುಚ್ಚಿಡಿದ್ರೆ ನಿನ್ಗಿಡ್ದೈತಿ, ನಿನ್ಗ ಹುಚ್ಚು ಬ್ರಾಂದು ಗೀಂದು ಎಲ್ಲ ನಿನ್ಗ ಒಟ್ಟ ಇರೋದು, ನನಗಂತೂ ಒಂಚೂರು ಏನಿಲ್ಲ. ಓ ನಾಟಕ ಮಾಡ್ತೀಯೇನು ನೀನು? ಹಾಂ ನಿನ್ಗೆ ಈಗ ವಯಸ್ಸಾಗ ಮಗು ಬೇಕಿತ್ತೇನ? ಹಾಂ ನನ್ನವೇ ನಮ್ಮ ಅಕ್ಕನವ ನಮ್ಮ ಅಕ್ಕದಿರಿಬ್ರು ಹಾಂ ನಮ್ಮನಿಯೇ ಮಕ್ಕಳು ಅಂತ ಸಾಕೊಂಡಿದ್ರೆ ಆಯ್ತಿದ್ದಿಲ್ಲ. ಹಾಂ ನಿನ್ಗೆ ಈ ವಯಸ್ಸಾಗ ಮಗು ಮಾಡ್ಕೊಂತಿದ್ಯಲ್ಲ, ಊರು ಮಂದಿ ಎಲ್ಲ ಹೆಂಗೆ ಆಡ್ಕೊಂತಾರೆ ಗೊತ್ತೇನಾ? ಪ್ರಜುನ ಹೆಂಗೆ ಆಡ್ಕೊಂಡು ಗೊತ್ತಾ?
ಏನಲ್ಲ ನಿಮ್ಮನ್ನ ನಾನು ಮಕ್ಕಳು ಅಂತ ಸಾಕಂಬೇಕು. ಹ್ಞೂ ನನ್ನ ನೀನಂತೀಯಪ್ಪ ನಿನ್ನ ಹೊಟ್ಟೆಯಾಗ ಏನಾರು ಹುಟ್ಟು ಬಂದಿನ, ನಾನು ನಮ್ಮ ಅವ್ವನ ಹೊಟ್ಟೆಗೆ ಹುಟ್ಟು ಬಂದಿನಿ ಅಂತ ಬಿಟ್ಟೋಯ್ತ್ರಿ ಇವತ್ತೆಲ್ಲ ನಾಳೆಕ. ಅದ ನನ್ನ ಹೊಟ್ಟೆಲಿ ಅಂತ ಒಂದು ಬಂದ್ರ ನನ್ನ ಮಕ್ಕಳು ನನ್ನ ಮಕ್ಕಳಿಗೆ, ಮಂದಿ ಮಕ್ಕಳು ಮಂದಿ ಮಕ್ಕಳಿಗೆ, ಅದೇನಾರು ಅಲ್ಲಿ. ಹಾಂ ನಾನು ಮದುವೆ ಆಗಿರ್ಬೋದು, ಎರಡನೇ ಮದುವೆ ಆಗಿ ನಾನು ನಿನ್ನ ತಾಯ ನಿನ್ನ ಮಕ್ಕ ನಿನ್ನ ಅಕ್ದಿರ್ನ ಮಕ್ಕಳು ಹೆಣ್ಮಕ್ಳು ನನ್ನ ಹೆಣ್ಮಕ್ಳು ಅಂತ ಸಾಕಂಬೋದು ನಾನು. ಆದ್ರೆ ಅವು ಯಾವ ಥರ ನಾನು ಸತ್ತೀನಿ ಅಂದ್ರೆ ಯವ್ವ ಅಂತ ಹೇಳ್ತಾವ. ಅವರವ್ವ ಸತ್ತಾಗ್ಲಿ ಯವ್ವ ನಮ್ಮವ್ವ ಸತ್ಲಲ್ಲಪ್ಪೋ ನಮ್ಮ ನಿಂತುಬಿಟ್ಟು ಅಯ್ಯಯ್ಯೋ ಅಂತ ಸಾಯ್ದು. ಅದಕ್ಕೆ ನನಗೂ ಒಂದು ಬೇಕು ಅಂತೇಳಿ ನಾನು ತೀರ್ಮಾನ ತಗೊಂಡು ನಾನು ಮಾಡ್ಕತ್ತಿರೋದು. ಎದಕ್ಕೋ ಜನಾರ್ದನ ಎದಕ್ಕೋ ಅತ್ತೆಗೂ ಮಾವಂಗ ಹಿಂಗೆ ಬೈಯಕತ್ತಿ? ಹಾಂ ನಾವು ಹಿಂಗೆ ಮದುವೆ ಆಗಿದ್ರು ಅಷ್ಟು ಖುಷಿಯಿಂದ ನೋಡ್ಕೊಳುತ್ತೆ ಅತ್ತೆ ಮಾವ ಇಬ್ರು, ಎದಕ್ಕೋ ಬೈಯಕತ್ತಿ, ಎದಕ್ಕೋ ಬೈತಿ?
ಮುಚ್ಕೊಂಡು ನಿಂತ್ಕೊಂತೀಯ ಕಪಲ್ ಬಿಡಿಲೇನಿ? ಹಾಂ ಗಂಡ ಮಾತಾಡಕತ್ತಾನಿ. ಹಾಂ ಹಿರಿಯತನ ಇರ್ಬೇಕಾರೆ ನೀನೇನು ಮಾತಾಡೋದು? ತೆಪ್ಪಗೆ ನಿಂತ್ಕ. ಓ ಏನು ಏನು ಅಂತ ಕೇಳ್ತಿರೋದು? ಹಾಂ ಅವಳು ಈ ವಯಸ್ಸಾಗ ಮಗು ಬೇಕಿತ್ತೇನ ಆಕೀಗ? ಮಂದಿ ಎಲ್ಲ ನಾನು ನಡ್ಕೊಂತಾರೆ ಗೊತ್ತೇನ? ಹಾಂ ಹೆಂಗೆ ಹೆಂಗೆ ಆಡ್ಕೊಂತಾರ ಅಂತೇಳಿ ರೋಡಕ್ಕೆ ಹೋಗು, ಗೊತ್ತಾಗುತ್ತೆ ಅಮ್ಮಿ ನಿನ್ಗ.
ಅಯ್ಯೋ ಊರ್ ಮಂದಿ ಹೆಂಗಿದ್ರು ಅಂತ ಮಾಡ್ಕಂತಾರೆ ಕಣಲ್ಲ. ಹ್ಞೂ ಎದಕ್ಕೆ ಹಂಗಾಡ್ತಿ? ಓ ಅದೇನೋ ಗಂಡ ಅಂತ ಮರ್ಯಾದೆ ಕೊಟ್ಟು ತಿಕ್ಕ ಅಟ್ಟದ ಮ್ಯಾಕ್ ಹೋಗುತ್ತಾ. ಹ್ಞೂ ಈಗ ನನಗೂ ನಿನ್ಗೂ ಆಡ್ಕೊಂಡ್ರಪ್ಪ. ಹಾಂ ಇವ್ ನಾನು ನೋಡಕ್ಕ ಒಳ್ಳೆ ಸೊಟಮುತಿ ಇದ್ದಂಗೆ ಅವನೇ, ಇವಳು ಬಾಂಡ್ಲಿ ಮುಂಡೆ ಹಂಗ ಹಿಂಗ ಅಂತ ಅಂದ್ರಪ್ಪ. ಇವಾಗ ನಾವು ಜೀವನ ಮಾಡ್ತಿಲ್ಲೇನ? ಹಾಂ ಜನ ಒಳ್ಳೆಯದಾಗಿದ್ರು ಆಡ್ಕಂತಾರ, ಕೆಟ್ಟದಾಗಿದ್ರು ಆಡ್ಕಂತಾರ, ತೆಳ್ಳಗಿದ್ರು ಆಡ್ಕಂತಾರ, ದಪ್ಪಕ್ಕಿದ್ರು ಆಡ್ಕಂತಾರ, ಕುಳ್ಳಕ್ಕಿದ್ರು ಆಡ್ಕಂತಾರ, ಉದ್ದಕ್ಕಿದ್ರು ಆಡ್ಕಂತಾರ. ನೀ ಅದಕ್ಕೆ ಜನಗಳು ಮಾತು ಕಿವಿ ಕೊಡಕೋಯ್ತಿ? ನೀನು ಮಂದಿನ ಹೆಂಗೆ ಆಡ್ಕಂತಿ, ಮಂದಿನ ನೀನು ಹಂಗ ಆಡ್ಕಂತಾರ. ನಮ್ಗೆ ಯಾಕೋ ಬೇಕಾಗಿಲ್ಲ, ನಮ್ಮನೆದು ನಮ್ಮನೆ ವಿಚಾರ ಅಂದ್ಬಿಟ್ಟು ನಾವು ತಪ್ಪಿದ್ರೆ ಯಾವುದೂ ಆಗಕ್ಕಿಲ್ಲ. ಅದನ್ನ ಬಿಟ್ಟು ನೀನು ಒಟ್ಟ ಹಿಂಗ ಮಾತಾಡಿ ಅಂದ್ರೆ ಆಡ್ಕಂತಾರ.
ನಂಗೆ ಒಟ್ಟ ಏನು ಬೇಜಾರಿಲ್ಲ. ಈ ಸೂಳೆ ಮುಂಡೆಗೆ ಎದಕ್ಕಾಗಬೇಕಿತ್ತು, ಇಂಥ ವಯಸ್ಸಾಗ ಎದಕ್ ಬೇಕಿತ್ತು? ಹಾಂ ಈ ಸೂಳೆ ಬೊಡ್ಡಿಗೆ ಯಾಕೆ ಬೇಕಿತ್ತು? ನಾನು ಒಟ್ಟ ಬಿಡಕ್ಕಿಲ್ಲ ಇವತ್ತು ಇವಳನ್ನ, ಕೊಂದ ಬಿಡ್ತೀನಿ ಇವತ್ತು ಇವಳನ್ನ. ತಿರ್ಗಾ ಬೊಡ್ಡಿ ಮಗನ. ಹಾಂ ನಿಮ್ಮ ಚಿಕ್ಕಮ್ಮನ ಏನಂದೆ ನೀನು? ಸೂಳೆ ಅಂತಿ ಬೊಡ್ಡಿ ಮಗನ. ನಾನು ಒಂದ್ಕಿತ ಏನು ಅನ್ನಕ್ಕಿಲ್ಲ, ಅವಳಿಗೇನ ನೀ ಸೂಳೆ ಪಳೆ ಅಂತ ಅನ್ನೋದು? ಒಟ್ಟ ಇವತ್ತು ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ ಬೊಡ್ಡಿ ಮಗನ. ತಿರ್ಗಿತಾಗ.
ಅಯ್ಯೋಯ್ಯೋ ಏನ್ರಿ ನೀನ್ ಎತ್ತ ಮಗಂಗೆ ಹಿಂಗ ಹೊಡಿಯೋದು? ಕಣ್ಗುಡ್ಡೆ ಎಲ್ಲ ನೀಲಿ ಆಗ್ಬಿಟ್ವಲ್ಲ. ಅಯ್ಯೋ ನಿನ್ಗೇನು ಒಟ್ಟ ಅರ್ಥ ಆಗಕ್ಕಿಲ್ಲೇನ? ಹಂಗ ಹೊಡಿಯೋದು? ಬಿಡ್ರಿ ಬಿಡ್ರಿ, ಹೊಡಿಬೇಡ್ರಿ ಬಿಡ್ರಿ ರೀ. ಏನೋ ಹುಡುಕ್ಬುತ್ತಿ ಏನೋ ಒಂದು ಮಾತಾಡೈತಿ ಮಗ, ಬಿಡು ಅತ್ತಾಗ. ಆಡಿತಾಯ್ತು ಹೆಂಗೋ ಅಂತಾಗ ಬಿಡು ಅತ್ತಾಗ, ಎದು ಕುಡಿತಿ ಬಿಡ.
ಬಡ್ಡಿ ಮಗನ, ಇನ್ನೊಂದು ಕ್ಷಣ ಇನ್ನೊಂದು ಕ್ಷಣ ನಮ್ಮ ಮಟ್ಟಿಯಾಗಿರ್ಕೊಡ್ದು ನೀನು. ನಾನು ಓಲಿ ಬಿಡು, ನನ್ನ ಮಗ ಒಳ್ಳೆ ಬುದ್ಧಿ ಕಲ್ತಾನ. ನನ್ನ ಸೊಸೆನೂ ಊರಾಗೆಲ್ಲ ಒಳ್ಳೆ ಹುಡುಗಿ ಒಳ್ಳೆ ಹುಡುಗಿ ಅಂತಾರ ಬಿಡು. ನಾನು ಸೊಸೆದೇನಿಲ್ಲ ಬಡ್ಡಿ ಮಗನ, ನೀನು ನಮ್ಮ ಮಟ್ಟಿಯಾಗಿರ್ಬೇಡ ಅಷ್ಟೇ. ನಾನು ಸೊಸೆ ನಮ್ಮ ಮಟ್ಟಿಯಾಗಿರಲಿ, ನೀನು ಮಾತ್ರ ಒಟ್ಟ ನಾನು ಹಟ್ಟಿಯಾಗಿರ್ಬೇಡ. ಕಡಿ ಫಸ್ಟು ಕಡಿ ಫಸ್ಟು ಬೋಳಿ ಮಗನ, ಹಟ್ಟಿ ಬಾಗ್ಲಕ್ ನಿಂತಿ ಅಂದ್ರ ನೋಡು, ಕಾಲ್ಮರಿ ಕಾಲ್ಮರಿ ತಕೊಂಡ ಬಡಿಯೋದು. ಕಡಿ ಫಸ್ಟ್ ಹಟ್ಟಿಂದ ಹೊರಕ.
ಅಲ್ರಿ ಮಾವ, ವಯಸ್ಸಿಗೆ ಬಂದಿರೋ ಮಗುಂಗ ಮದುವೆ ಆಗಿ ಎಲ್ಲ ಆಗೈತಿ. ಮಗುನ್ಗ ಸೊಸೆ ಎದುರುಗಂಗೆ ಹೊಡೆದ್ರ ಉದ್ದಾರ ಆಗ್ತಾನೇನ? ಸೊಸೆನೂ ಹಂಗ ಮಾಡಕ್ಕಿಲ್ಲೇನ? ನಾನಾದ್ರೂ ಈಗ ನಾಳೆ ದಿನ ಹಿಂಗ ಬಡಿಯಕ್ಕಿಲ್ಲೇನ? ನಾನೇ ಸೊಸೆ ತಾನೆ, ಅರ್ಥ ಮಾಡ್ಕೊಳ್ರಿ ಮಾವ, ಹಂಗೆ ಹೊಡಿತಾರ ಏನ ಮಗುಂಗ? ರೀ ಬರ್ರಿ ಹೋಗೋಣಂತೆ. ನಿಂಗೆ ಮರ್ಯಾದೆ ಇಲ್ದಾರ ಕಡೆ ನಾನು ಇರಕ್ಕಿಲ್ಲ ಒಟ್ಟವ.
ನಡಿ ನಡಿ ಫಸ್ಟು ಮನೆ ಕೋಮ ನಡಿ. ನಮ್ಮ ಅವ್ವ ಕೋಮ ನಡಿ. ಯಾವಳು ಅವ್ವ ಅಲ್ಲ, ಯಾವನೋ ಅಪ್ಪ ಅಲ್ಲ. ಅವ್ರವ್ರ ತಿಕ ಅಟ್ಟ ಬಂದಾಗ ಅವರ ಹೋಗ್ತಾರ. ನಡಿ ನಡಿ ಓಮ್ ಅಂತ ನಡಿ ಫಸ್ಟು.
ಅಯ್ಯೋ ರೀ ರೀ ಇಬ್ರು ಹೋಗಕತ್ತಾರ, ನಿಲ್ಲಿಸ್ರಿ ನಿಲ್ಲಿಸ್ರಿ. ಅಯ್ಯೋ ನೀನು ಹೊಡೆದಿತ್ತು ಏಟ್ಕ ಬೇಜಾರು ಮಾಡ್ಕೊಂಡು ಹೋಗಕತ್ತಾನ, ನಿಲ್ಲಿಸ್ರಿ. ಅಯ್ಯೋ ಲೋ ಲೋ ಜನಾರ್ದನ, ಏನೋ ತಪ್ಪಾಗ್ಬಿಡ್ತು, ಬಾರಲ್ಲ ಮಗನೇ, ಲೋ ಮಗ ಬಾರಲ್ಲ. ಅಯ್ಯೋ ಇವ ಇದು ಯಾಕಪ್ಪ ಹಿಂಗೋಯ್ತೈತಿ? ಅಯ್ಯೋ ನನಗೆ ಒಟ್ಟ ಬೇಜಾರಾಯ್ತಲ್ಲಪ್ಪ. ರೀ ಭಾಳ ನೋವಾಯ್ತಾ, ನಡೀರಿ ನಿಧಾನಕ್ಕೆ ನಡೀರಿ. ನಿಮ್ಮ ಅಪ್ಪ ಹಿಂಗೆ ಹೊಡಿಬಾರ್ದಿತ್ತು, ಹೊಡ್ದಿತ್ತು ಒಂದು ಏಟು ಯಾವ ಥರ ಊದ್ಕೊಂಡ್ಬಿಡ್ತು ಕಣ್ಗುಡ್ಡಕ್ಕೆನೆ ಎಲ್ಲ. ನಡೀರಿ ನಡೀರಿ. ನೀಲಿ ಗಟ್ಬಿಟ್ಟೈತಿ, ಅಲ್ಲ ಮನೆ ಹಾಕೋದ್ಮೇಲೆ ಉಪ್ಪಿನ ಶಾಖ ಕೊಡ್ತೀನಿ ನಡೀರಿ. ಅಲ್ರಿ ಅವ್ನಿಗೆ ಹಂಗೇನ್ರಿ ಹೊಡಿಯೋದು ನೀವು? ಎದಕ್ರಿ ಹೊಡೆದ್ರಿ? ಅವ್ನು ನನ್ನ ಮಗ ತಾನೇ, ಎದು ಕುಡಿಬೇಕಿತ್ತು ಹಂಗ ಹೊಡಿಯೋದು?
ನಿಂಗ ಒಟ್ಟ ಗೊತ್ತಾಗಕ್ಕಿಲ್ಲ, ಸುಮ್ಕಿರಕ್ ಕಲ್ತ. ಹೆಂಗೆ ಹೊಡೆದು ಬುದ್ಧಿ ಕಲ್ಸ್ಬೇಕು ಹಂಗಂಗ ಹೊಡೆದು ಬುದ್ಧಿ ಕಲ್ಸ್ಬೇಕು, ಇಲ್ಲ ಅಂದ್ರೆ ಅವನು ಉದ್ದಾರ ಆಗೋದು. ಎಲ್ಲಿ ಹೊಡಿಬೇಕು ಅಲ್ಲಿ ಹೊಡಿಬೇಕು, ಎಲ್ಲಿ ಚೂಟ್ಬೇಕು ಅಲ್ಲಿ ಚೂಟ್ಬೇಕು. ಇಲ್ಲ ಚೂಟ್ತಾ ಇರ್ತಾವ ಚೂಟಿ, ಹೊಡಿತಾ ಇರ್ತಾವು. ಸುಮ್ಮನೆ ಒಳ್ಳೆ ನಕ್ಕಂತ ನಿಂತೀವಿ ಅಂದ್ರೆ ನಾವು ಆಮೇಲೆ ಅದೇನೋ ಅಂತಾರಲ್ಲ, ನಗ್ಲಾಟ್ಲಾಗ್ಬಿಡ್ತೀವಿ. ಮುಚ್ಕೊಂಡು ತಪ್ಪಿರತ್ ಕಲ್ಕ.
ಅಲ್ಲ ಈಕೆಗೆ ಏಟೈತಿ? ಬಂದು ಆ ಬ್ಯಾಗ ಪುಟ್ಕೋಸಿ ಹಿಡ್ಕೊಂಡು ಮಕ್ಕಂಡವಳ ರಾಣಿ ಥರ ಇವಳು. ಮನ್ಯಾಗೆಲ್ಲ ಅಡುಗೆ ಮಾಡಿರ್ತಾಳ, ಬದುಕು ಮಾಡಿರ್ತಾಳ ಅಂದ್ಬಿಟ್ಟು ನಾನು ಸಂಜೆ ಹೊತ್ತು ಮುಳುಗೋವರೆಗೂ ಬರ್ನಾ ಇಲ್ಲ. ಈಕೆ ನೋಡಿದ್ರ ರಾಣಿ ಹಂಗೆ ಮಕ್ಕಂಡವಳು, ಬೋ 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 ಬಾರಿ ಛತ್ರಿ ಬಿಲ್ಲೆ ಅವಳ ಬುಡ ಇವಳು. ಏ ಜಯಲಕ್ಷ್ಮಿ ಜಯಲಕ್ಷ್ಮಿ, ಎದಳೆ ಮೇಕೆ ಒಟ್ಟಿಗೆ ನನ್ನ ತಿಂತಿ ಸಗಣಿ ತಿಂತಿಲ್ಲ ಪರ್ಮುಂಡೆ. ನಾನು ಒಟ್ಟೆ ಅಡುಗೆ ಮಾಡಿರ್ತಾಳ, ಏನಾದ್ರು ಮಾಡಿರ್ತಾಳ ಅಂತ ಕೂತಿದ್ರ ಈಕೆ ಅಡುಗೆನೂ ಮಾಡಿಲ್ಲ ಏನಿಲ್ಲ, ಹಂಗ ಮಕ್ಕಂಡವಳಲ್ಲ ಎದಳಮಿ. ಮೂರೊತ್ತುವೆ 200 ರೂಪಾಯಿ ಬ್ಯಾಗ್ ಮಾತ್ರ ಚೆನ್ನಾಗಿ ಸಿಗಾಕಂತಾಳ ಪಕ್ಕಕ್ಕೆ. 200 ರೂಪಾಯಿ ಪುಡ್ಕೋಸಿ ಬ್ಯಾಗ್ನ ತಕಂಡ್ ತಕಂಡ್ ತಕಂದು ಏನು ಬಿಲ್ಡಪ್ ತಕಂತಾಳ ಯವ್ವ ರಾಯ್ ತಾಯಿ. ಅಡುಗೆ ಮಾಡಿರ್ತಾಳ ಬಿಟ್ಟಿರ್ತಾಳ ಅಂದ್ಬಿಟ್ಟು ನಾನು ಜಲ್ಜಿನೂ ಬಂದ್ರೆ ಕರಿ ಮಾರಿನವ ಇವಳಿಗೆ ಏಟೈತಿ ನೋಡ ಮಕ್ಕಂಡ್ರದ. ಎದಳೆ ಎದಳೆ ಎದಕ್ಕೆ ಇದು ಎದಕ್ಕೆ ಯವ್ವ ಹಿಂಗೆ ಹೊಡ್ದೆ ಯವ್ವ, ನನ್ನ ಕಪ್ಪಲ್ ಕಿತ್ತು ಬರೋಂಗೆ ಎದಕ್ಕೆ ಹೊಡ್ದೆ ಯವ್ವ, ನನ್ನ ಮಕ್ಕಳ ಕೊಡಕ್ಕಿಲ್ಲ ಎದಕ್ಕೆ ಹೊಡ್ದೆ ಯವ್ವ, ಅಯ್ಯೋ ನನ್ನ ಕೆನ್ನೆ ಹೋಯ್ತಲ್ಲೇ ಯವ್ವ, ಎದಕ್ಕೆ ಹೊಡ್ದೆ ಯವ್ವ, ಹಿಂಗೇನೆ ಹೊಡಿಯೋದು? ಮತ್ತೆ ಹೊಡಿದಂಗೆ ಮುದಿಸ್ತಾರೇನ? ಇರು ನಮ್ಮವನವೇ ನಮ್ಮ ಚಿಕ್ಕವನವೇ ಕೂಲಿಯಾಕ ಹೋಗಿದಾರೇನೋ, ಮನ್ಯಾಗ ಅಡುಗೆ ಮಾಡುವ ಬದುಕು ಮಾಡುವ ಅನ್ನೋದು ಬಿಟ್ಟು ಮೂರತ್ತು ಮಕ್ಕಳ ನೋಡ್ತೀಯಲ್ಲ ಮಾಡ್ಕೊಂಡು ಸುಳ ಮುಂಡೆ. ನಿನ್ಗೆ ಒಟ್ಟ ಹೊಡಿಯೋರಿಲ್ಲ ಬಿಡಿಯೋರಿಲ್ಲ, ಅದಕ್ಕೆ ನಿನ್ಗೆ ತಿಕ ಅಟ್ಟಕ್ಕೋಯ್ತೈತಿ ಬೋಸುಡಿ ಮುಂಡೆ. ಗಂಡ ಮನೆಗೆ ಹೋಯ್ತೀನಿ ಅಂತ ಹೋದಲ್ಲ, ಇದು ಬರ್ಬೇಕಿತ್ತು. ಈ ಪುಟ್ಕೋಸಿ 100 ರೂಪಾಯಿ ಬ್ಯಾಗ್ ಅಲ್ಸ್ಕ ಬಂದಿಯಲ್ಲ ನೀನು ಮತ್ತೆ. ಎದಕ್ಕೆ ಬಂದಿ ಎದಕ್ಕೆ ಬಂದಿ?
ಅಲ್ಲ ಕಣಯ್ಯವ್ವ, ನೀನೇ ಅಂತಿದ್ದಲ್ಲ ನಿನ್ನ ಗಂಡ ಏನಾರು ಹೊಡ್ದಾನ ಬೈದಾನ ಅಂದ್ರೆ ಬಂಬಿಡು ಅಂತೇಳಿ. ನನ್ನ ಗಂಡ ಹೊಡಿಲಿಲ್ಲ ಬಡಿಲಿಲ್ಲ, ಆದ್ರ ನಿನ್ನ ಮಗಳು ಚಿಕ್ಕ ಮಕ್ಳ ಜೊತೆ ಚಕ್ಕಂದ ಆಡ್ತಾನೆ ಕಣಯ್ಯವ್ವ. ರೂಮಾಗ ಕುತ್ಕೊಂಡು ಬಾಗ್ಲಚ್ಕೊಂತಾರ, ಬಚ್ಚ ಮನೆಯಾಗ ಒಟ್ಕ ಸ್ನಾನಕ್ಕೆ ಹೋಯ್ತಾರ. ನಂಗಿಂತವೆಲ್ಲ ನೋಡಿ ನೋಡಿ ಬ್ಯಾಸ ತಗೋಬಿಟ್ಟೈತೆ ಕಣಯ್ಯವ್ವ. ನಂಗೆ ಒಟ್ಟಾಗೋಲ್ದು ಒಟ್ಟಾಗೋಲ್ದು ಅಲ್ಲಿರಕ. ಏನೋ ಮಾತು ಕಂತೀನಪ್ಪ. ಹಾಂ, ಹಂಗಾರ ಹೋಗ್ಬಿಟ್ಟು ಪೊಲೀಸವ್ರಿಗೆ ಹೊಡೆದು ಬಾ ಅಂತೀನಿ, ಹೊಡೆದು ಬತ್ತಿ ಏನ? ಹಾಂ, ಹಂಗಾರ ATM ಆಗಾರ ರೊಕ್ಕ ಕತ್ಕೊಂಡ್ ಬಾ ಅಂತೀನಿ, ಕತ್ಕೊಂಬತ್ತಿ ಏನ? ಹಾಂ, ನಾಟಕ ಮಾಡ್ತೀಯೇನ ನೀನು? ಹಾಂ, ತಿಕ್ಕ ಅಟ್ಟಕ್ಕೆ ಹೋಯ್ತೈತಿ, ತಿಕ್ಕ ಮುಚ್ಕೊಂಡು ಹೋಗಿ ಅಡುಗೆ ಮಾಡೋಕು. ನಾವು ಕುಲಿಯಕ್ಕೆ ಬಂದು ಸುಸ್ತಾಗಿ ಬೇಕಣ. ನಿಂಗಾಗ್ಲೆಲ್ಲ ನಾವೇ ಬೇಯ್ಸಕ ಕುತ್ಕೊಳ್ಳ ಕೈಲಿ ಯಾರು ಇಲ್ಲ. ಹೋಗು ಎದ್ದೋಗು. ಸರಿ ತಕೋ ಆಯ್ತು, ಅಡುಗೆ ತಾನೇ ಬೇಯಿಸಾಕ್ತೀನಿ, ಯಾಕ ವೈಕಂತಿ. ಹಾಂ, ಅಡುಗೆ ತಾನೇ ಒಂದೆರಡು ಅನ್ನ ಬೇಳೆ ಮಾಡಕ್ಕ, ಹಾಂ ಒಂದೆರಡು ತಪ್ಪಲೆಯಾಗ ಎದಕ್ಕೆ ಹಿಂಗೆ ಸಾಯ್ತಿ ಮಾಡ್ತೀನಿ, ಒಟ್ಟ ಸುಮ್ಕಿರು. ಅಷ್ಟು ಬಡ್ದೆ ಲೋಪರ್ ಮುಂಡೆ. ಆ ಕೈಯಾಗ ಮಾತ್ರ ಬ್ಯಾಗ್ ಮಾತ್ರ ಬಿಟ್ಟು ಹೋಗೋಲು. 400 ರೂಪಾಯಿ ಬ್ಯಾಗ್ ಪುಟ್ಕೋಸಿ ಹಿಡ್ಕೊಂಡು ಎಲ್ಲ ತಕೋ ಅಲ್ಲಾಡಿಸ್ತಲ್ಲ, ಎಲ್ಲ ತಕೋ ಅಲ್ಲಾಡಿಸ್ತಲ್ಲ ಬೋಸುಡಿ ಲೌಡಿ. ಹಾಂ, ಆ ಬ್ಯಾಗ ಹಿಡ್ಕೊಳ್ಳೋದು ಏನು ಕಾಣ್ತೀಯ? ಅಬ್ಬೊಬ್ಬೊಬ್ಬೊಬ್ಬ, ಏನು ಈಕೆ ಒಬ್ಳಿ ಬ್ಯಾಗ್ ಕಂಡಿರೋಳಿ, ಯಾರು ಬ್ಯಾಗ್ ತಕಂತಾರೇನ? ಮುರತ್ತು ಆ ಬ್ಯಾಗ ಪುಟ್ಕೋಸಿ ಹಿಡ್ಕೊಂಡು ನಲಿತಾಳೆ ನಲಿತಾಳೆ. ಅಯ್ಯೋ ಬುಡೆ ಅಕ್ಕ, ಏನೋ ಹೆಣ್ಮಕ್ಳು ಸೋಕಿ ಮಾಡ್ಬೇಕಂತ ಆಸೆ ಇರುತ್ತೆ, ಅದು ಕುಡಿತಿ ಬಿಡು ತಗ, ಹೊಡಿಬೇಡ ಹಂಗೆಲ್ಲ. ಹಾಂ, ಹೊಡೆದ ಏನಾಗ್ಬೇಕಾಗೈತೆ ಹೇಳು. ನಿಂಗೆ ಎರಡು ಬಿಟ್ಟಿಲ್ಲಲ್ಲ ಅದಕ್ಕೆ ಆಡ್ತಿ. ತಿಕ್ಕ ಮುಚ್ಕೊಂಡು ಸುಮ್ಮನೆ ಕುಂತ್ಕೊಳಕ್ ಕಲ್ತ್ಕ. ಹಾಂ, ನಾಟಕ ಮಾಡ್ತಾಳೆ ನಾಟಕವ ಇಲ್ದರದಲ್ಲ ಇವಳು ದೊಡ್ಡ ದೊಂಬ್ರಾಟ ನಮಗೆ. ಸುಮ್ಕ ತೆಪ್ಪ ಕುತ್ಕ. ಇವಾಗಿಂದ ಹೊಡೆದು ಬುದ್ಧಿ ಕಲ್ಸಿಲ್ಲ ಅಂದ್ರೆ ನಾ ಇನ್ನ ತಿಂಬಡಿ ಆಯ್ತಾಳೆ ಅವಳು. ಸುಮ್ ಕುತ್ಕ. ಅಯ್ಯೋ ಇದ್ಯಾಕೆ ಅಕ್ಕ ಏನೈತೆ ಬಾಯಿ ಹೆಂಗ್ ಬಿಡ್ತಿದಿ? ಚುಕ್ಕಡಿ ಗಿಕ್ಕಡಿ ಒಳಗೆ ಹೋಗ್ಬಿಟ್ಟವು ಸೊಳಗಿಲ್ಲ. ಬಾಯಿ ಮುಚ್ಚು, ಇಲ್ಲ ನೋಡಂಗಿನ ಹೋಗ್ಬಿಟ್ಟು ಇಲ್ಲ ಜಿರ್ಲೆನೆ ಹೋಗ್ಬಿಡ್ತಾವೆ ಬಿಡ ನಿನ್ ಮೂಗೊಳಕ ಬಾಯೊಳಕ. ಮುಚ್ಚು ಬಾಯಿ. ಅಯ್ಯೋ ಅಯ್ಯೋ ಅಯ್ಯೋ, ಇದೇನಿಲ್ಲ ಜನಾರ್ದನ, ಹಿಂಗ್ ಹೊಡೆದವ್ರು ಯಾರೆಲ್ಲ ಹೊಡೆದವ್ರು ನಿಂಗೆ? ಯಪ್ಪೋ, ನನ್ನ ಮಗಂಗೆ ಯಾರಪ್ಪ ಹೊಡೆದವ್ರು? ಅಯ್ಯೋ ಕಣ್ಗುಡ್ಡೆ ಕಿತ್ತಿಕೆ ಊದ ಮಟ್ಟ ಹೊಡೆದ್ ಕಳ್ಸೋರಲ್ಲಪ್ಪ, ಯಾರಪ್ಪ ಹೊಡೆದವ್ರು? ಅವ್ರ ಕೈ ಕಾಲು ಸೇದೋಗ ಅವ್ರು ಬರಬಾರ್ದು ಬರ, ಅವ್ರ ಇರ್ತಿ ಮುಂಡೇರಾಗ. ಅಲ್ರಿ ಅತ್ತೆ, ನೀನು ನೀನೆ ಮುಂಡೆ ಆಗ ಅಂತ ಬೈಕೊಂಡ್ರೆ ಇದ ಮೊದಲ ಕಿತ ನೋಡಿದ್ದೆ ಹೇಳ. ಹಾಂ, ಯಾರು ನನಗೆ ನಾನು ತನಗೆ ತಾನೇ ಮುಂಡೇರಾಗ್ಲಿ ಅಂತ ಬೈಕೊಳ್ಳೋದು ಇದು ಮೊದಲ ಕಿತ ಕೇಳಿದ್ದು, ಇದೇ ಮೊದಲ ಕಿತ ನೋಡ್ತಿರೋದು. ನಾನು ಯಾಕೆ ಮುಂಡೆ ಪಂಡೆ ಅಂತ ಬೈಸ್ಕೊಳ್ಳಿ? ಹಾಂ, ನನ್ಗೆ ಯಾಕೆ ಮುಂಡೆ ಗಿಂಡೆ ಅಂತ ಅಂದ್ಕೊಳ್ಳಿ? ನಾನು ಒಟ್ಟಿಗೆ ನನ್ನ ತಿಂತಿ ಸಗಣಿ ತಿಂತಿ. ಹಾಂ, ನನ್ನ ಮಗನ ಹೊರಕ ಕರ್ಕೋದಲ್ಲ. ಹಾಂ, ಬನ್ರಿ ಮಾವ ಕೂಗ್ತಾರೆ ಅಂತೇಳಿ ಇವತ್ತೇನೆ ನನ್ನ ಮಗನ ಮಕ ಚಿಟಸ್ಕ ಕರ್ಕೊ ಬಂದು. ಯಾರ ಹೊಡೆದವ್ರು? ಯಾವ ಬೋಸುಡಿ ಮಗ ಹೊಡೆದವನು? ಯಾವ ಮಿಂಡ್ರು ಗುಡ್ ಲೌಡಿ ಗಂಡ ಹೊಡೆದವನು? ಹಾಂ, ತೋರ್ಸು. ಮತ್ತ ಹೊಡೆದಿರೋದು ನಿನ್ ಗಂಡಿ. ಹಾಂ, ನಿನ್ ಗಂಡ ಹೊಡೆದಿರೋದು ಅದಕ್ಕೆ. ಹಾಂ, ನಿನ್ನೆ ಮುಂಡೆ ಪಂಡೆ ಅಂತ ಬೈಕಂತಿದ್ಯಲ್ಲ ಅಂತ ಅಂದಿದ್ದು. ನೀನು ನೀನೆ ಬೈಕೊಳ್ಳೋದು ನಾನು ಇದೇ ಮೊದಲ ಕಿತ ನೋಡಿದ್ದು. ಅಲ್ಲ ಕಣೆ ಅಕ್ಕಯ್ಯ, ನೀನು ನೀನೆ ಬೈಕಂಡಲ್ಲೇ ಅಕ್ಕಯ್ಯ, ಹಿಂಗೇನೆ ಬೈಕೊಳ್ಳೋದು ಅಕ್ಕಯ್ಯ? ಅಯ್ಯಯ್ಯೋ, ಅಂತ ಸುಳೆ ಮುಂಡರು ಇಂಥ ಸುಳೆ ಮುಂಡರು, ಅವ್ರ ಗಂಡ ಇವ್ರ ಗಂಡ ಅನ್ಕ ಬೈದಲ್ಲೇ ಅಕ್ಕ. ಅವ್ರ ಗಂಡಿರ ಅದೇ ಅವ್ರ ಹೇಳ್ತಿರ್ ಮುಂಡೆ ಆಗ ಅಂತ ಬೈಕಂಡಲ್ಲೇ ಅಕ್ಕ. ಜಯಮ್ಮಕ್ಕ, ನಿನ್ ಮಗನ್ ಮಾಕಸ್ ಇವತ್ತು ಸ್ಕ್ರಾಪ್ ಕಣಕ್ಕ, ನಿನ್ ಗಂಡ ಹೊಡೆದ್ ಕಳ್ಸೋಣಂತ ಕಣಕ್ಕ. ಏ ಅಲ್ಬಿರಿ ಕರಿ ಮಾರಿ ಬಾಯಿ ಮುಚ್ಚು. ಹ್ಞೂ, ಯಕ್ಕ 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 ಅಂತೆ. ಯಕ್ಕ ನಿನ್ನ ಮಗಳು ನನಗೆ ಚಿಕ್ಕೊಳಗಲ್ವಾ ಅನ್ಕ ಬರ್ತಾಳೆ. ಮುಚ್ಕೊಂಡು ಕುತ್ಕಮಿ. ಅಲ್ಲಿ ಮಾಡು ಅಲ್ಲ ಅಲ್ತಿಗೆ ಎಷ್ಟು ದಿನ ಆಗಿದ್ದು. ಯವ್ವ ಯವ್ವ ಯವ್ವ, ಒಳ್ಳೆ ಒಂದೊಂದು ಅಲ್ವೇ ಒಳ ಕ್ವಾರೆಯಲ್ಲಿ ಇದ್ದಂಗವ. ಹಾಂ, ಒಬ್ಬ ಕಚುಬುಟಿ ಅಂದ್ರೆ ಸತ್ಯ ಹೋಗ್ಬಿಡ್ತಾರ ಬಿಡು, ಇಲ್ಲ ಮಾಂಸನ ಕಿತ್ತು ಬಂದ್ಬಿಡುತ್ತ ಹಂಗವೆ ನಿನ್ನ ಅಲ್ಗಳು. ಬೋಸುಣಿ ಮುಂಡೆ ಸುಮ್ ಕುತ್ಕ. ನನ್ನ ಮಗನ್ ಕೇಳ್ತೀನಿ ಏನಾಯ್ತು ಏನು ಬಿಡ್ತು ಅಂತೇಳಿ. ಎದಕ್ಕ ಎದಕ್ಕಲ್ ಕಿರಿತಿ? ಮುಚ್ಚು ಬಾಯ್. ಯಾಕಲ್ಲ ಯಾಕಲ್ಲ ಏನಾಯ್ತಲ್ಲ ಪಾಪ? ಯಾಕಲ್ಲ ಹೊಡ್ದ ನಿಮ್ಮಪ್ಪ? ಬೋಡಿ ಮಗ ಎದು ಕುಡಿತಾನ? ಹಾಂ, ಒಟ್ಟಿಗೆ ನಾನು ತಿಂತಾನೆ, ಸಿಗಣೆ ಸಗಣಿ ತಿಂತಾನ. ಬೋಳಿ ಮಗ ಎದು ಕುಡ್ದಾನ? ಮತ್ತೆ ಅವಳೇನ್ರು ಅವಳು ಬಸ್ರಿ ಆದ್ರೆ ನಿನ್ನ ಮಗಂಗೆ ಯಾಕೆ ಬೇಕಿತ್ತು? ನಿನ್ನ ಮಗ ಎದಕ್ಕೆ ಹಿಂಗೆ ಆಡ್ಬೇಕಿತ್ತು? ಹಾಂ, ಬೈಕಿಲ್ಲ ಚಿಕ್ಕವ ಚಿಕ್ಕತೆ ಬಸ್ರಿ ಅಂತೆ. ಅದಕ್ಕೆ ಇವನು ಹಾಂ ಅಂತ ಬೋಳ್ಸುಡಿ ಮುಂಡೇರು ಸೂಳೆ ಮುಂಡೇರು ಹಂಗ ಹಿಂಗ ಅಂತ ಏನೇನೋ ಬೋಯ್ದ. ಅದಕ್ಕೆ ಮಾವ ಕಪಾಲ್ ಕಿತ್ತೋಗ ಮಟ್ಟಕ್ಕೆ ಬಡದ್ ಕಳಿಸ್ತಾ. ಇಷ್ಟ ಆಗಿದ್ದಿಲ್ಲ.
ಯವ್ವ ಭಗವಂತ, ನನ್ನ ಸೌತಿಗೆ ಮಕ್ಕಳೈತಾವೆ. ಯವ್ವ, ಇದು ಒಟ್ಟ ನಂಬಕ್ಕಾಗೋಲ್ದಲ್ಲೋ. ಎಲ್ಲಾರು ಕೊಳ್ಳೆಗಾಲಕ್ಕೆ ಹೋಗಿ ಮಾಟ ಮಂತ್ರ ಮಾಡಿಸಿ ಅವಳ ಮಗ ಸಾಯ್ಬೇಕು, ಆ ಥರ ಮಾಡಿಸ್ಬೇಕಣ. ಒಟ್ಟ ಎಲ್ಲಾರು ಹೋಗಿ ಮಾಡಿಸ್ಬೋತೀನಿ ನಾನು, ಒಟ್ಟ ಬಿಡಕ್ಕಿಲ್ಲ. ಹ್ಞೂ, ಅವಳು ಮಾತ್ರ ಮಕ್ಕಳು ಚೆನ್ನಾಗಿ ಬೆಳಿಬಾರ್ದು, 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 ಒಟ್ಟ ಬೆಳಿಬಾರ್ದು. ಯಕ್ಕ, ಏನೇ ಯಕ್ಕ, ನೀನು ದೊಡವ ಐತಿದ್ಯಲ್ಲ ಯಕ್ಕ ಇಂಥ ಕಾಲದಾಗ. ಹಾಂ, ನಿನ್ ಗಂಡಪ್ಪ, ನೀನು ದೊಡವ. ಹ್ಞೂ, ಚಂದ ಐತಿ ನೋಡು. ನಾನೇನು ಐತೀನಿ? ನಾನು ಬೆಂಕಿ ತಂಗ ಅಕ್ಕ ಐತೀನಿ, ತಂಗಿ ಐತೀನಿ ಗೊತ್ತಿಲ್ಲ. ಅಕ್ಕ ಆದ್ರೆ ದೊಡವ ಐತೀನಿ, ತಂಗಿ ಆದ್ರೆ ಚಿಕ್ಕವ ಐತೀನಿ ಆ ಪಾಪಗ. ಹ್ಞೂ, ಒಟ್ಟಾಗ ರೆಡಿ ಮಾಮ ಭಾರಿ ಕಳ್ಳಿದನ್ ಬಿಡು ಬಾವ. ಊರು ಹೋಗನ್ನುತ್ತೆ, ಕಾಡು ಬಾ ಅನ್ನತ್ತೆ. ಇಂಥ ವಯಸ್ಸಾಗ ಬೇಕಪ್ಪ ಈ ಮಕ್ಳು ಮರಿಯಲ್ಲ. ಹಬ್ಬ ಏನಾರು ಮಾಡ್ಕೊಳ್ಳಿ ನಮಗೆ ಯಾಕ. ಹಾಂ, ಅದೇನೋ ಅಂತಾರಲ್ಲ, ಅವ್ರ ಇವ್ರ ಮನೇಲಿ ದೋಸೆ ತೂತಾದ್ರೆ ನಮ್ಮ ಮನೆಗೆ ಅಂಚೆ ತೂತು, ಸುಮ್ಕಿರ್ಬೇಕಷ್ಟೇ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.